ಇದೀಗ ಎಲ್ಲ ವಾಲಿಬಾಲ್ ಆಟಗಾರರ ಒಂದು ಗಮನಕ್ಕೆ, ಇದೇ ತಿಂಗಳು
ಇಂಡಿಯನ್ ಆರ್ಮಿಯ ಪರವಾಗಿ ಕೂಡ ಆಡುವಂತ ಈ ಭಾಗದ ಹೆಮ್ಮೆಯ ಆಟಗಾರ, ಅವರಿಗಾಗಿ ಜೋರಾದ ಕೈ ಚಪ್ಪಾಳೆಗಳು ಬರಲಿ. ಶ್ರೀಯುತ M Vinod, jersey number zero four.
ಗೆದ್ದರೆ ಟೂರ್ನಿಯಲ್ಲಿ ಮಾತ್ರ ಅವಕಾಶ, ಸೋತರೆ ಈ ಟೂರ್ನಿಯನ್ನ ಆಡಿದಂತಹ ನೆನಪುಗಳನ್ನಿಟ್ಟುಕೊಂಡು ಬರಿಗೈಯಲ್ಲಿ ಮನೆ ಕಾರ್ಯಕ್ರಮ ನಡೆಯುತ್ತದೆ. ಈ ಭಾಗದ ಮುಖ್ಯ ಅತಿಥಿಗಳನ್ನು ಗುರುತಿಸಿಕೊಂಡು ಯುವಕರ ಪರಿಶ್ರಮದೊಂದಿಗೆ ಮುಳುಬಾಗಿಲು ಸ್ಟ್ರೈಕರ್ಸ್
ಈ ಭಾಗದ ಜನಪ್ರಿಯ ನಾಯಕರು ಆಗಿರ್ತಕ್ಕಂತಹ ಗೊಲ್ಲಹಳ್ಳಿ ಪ್ರಭಾಕರ್ ಸರ್ ಅವರಿಗೆ ನಮ್ಮ ಕಾರ್ಯಕ್ರಮದ ವೇದಿಕೆಯಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದಾರೆ. ಜೋರಾದ ಕೈ ಚಪ್ಪಾಳೆಗಳು ಬರಲಿ. ವಾಲಿಬಾಲ್ ಕ್ರೀಡಾಭಿಮಾನಿಗಳೇ, ಕೈ ಚಪ್ಪಾಳೆಗೆ ಹಣ ಕೊಡಬೇಕಾಗಿಲ್ಲ, ನಿಮ್ಮ ಹೃದಯ ಶ್ರೀಮಂತಿಕೆ ಇದ್ರೆ ಸಾಕು. ಜೋರಾದ ಕೈ ಮತ್ತೋರ್ವ ಹಿರಿಯರು ಆಗಿರ್ತಕ್ಕಂತಹ ಈ ಭಾಗದ ಮತ್ತೋರ್ವ ಗಣ್ಯ ಅತಿಥಿಗಳು ವೇದಿಕೆಯಲ್ಲಿ ಮುಂದುವರಿತಾ ಇದ್ದಾರೆ. ಹಿರಿಯರನ್ನು ಗುರುತಿಸುವುದು ಕ್ರೀಡೆಯ ಮುಖ್ಯ ಭಾಗವಾಗಿರುತ್ತೆ. ಅದೇ ರೀತಿಯಾಗಿ ಹಿರಿಯರು ಬೇಕೇ ಬೇಕು.
ಯಾರು ಕವರ್ ಲಾಸ್ಟ್ ಕೇಳಿದ್ರೆ ಹಂಗಿಲ್ಲ, ಐದು ರೂಪಾಯಿ ಕವರ್ಲಣ್ಣ ನಾರ್ಮಲ್.
ಸರಿ, ಅವಕಾಶ ಮಾಡಬೇಡಿ. ಕಳೆದು ಹೋದ ಸಮಯ ಮತ್ತೆ ಹಿಂದಿರುಗಿ ಬರುವುದಿಲ್ಲ. ಸಮಯ ಸಂದರ್ಭಕ್ಕೂ ನಾವು ಹೊಂದಿಕೊಂಡು ಸಾಗಬೇಕಾಗಿದೆ. ಅಂತಿಮ ಐದು ನಿಮಿಷದ ಕಾಲಾವಕಾಶ, ಆದಷ್ಟು ಬೇಗ ಬನ್ನಿ.
ನಿಲ್ಲಿಸ್ತಾರೆ ಅಂತ ಏನಂದ್ರೆ ಕ್ರಿಕೆಟ್.
ಅತಿಥಿ ಮಹಾರಥಿಗಳ ಹಸ್ತಾಂತರಣದೊಂದಿಗೆ ನಾವು ಈ ಒಂದು ಪಂದ್ಯಕೂಟವನ್ನು ಮುಂದುವರಿಸ್ತಾ ಇದ್ದೇವೆ.
ಭಾರತೀಯ ಕ್ರೀಡಾ ವಾಲಿಬಾಲ್ ಆಟಗಾರರ ಜೊತೆಗಾಗಿ ಅಂಡರ್ ನೈನ್ಟೀನ್ ಕೋಚ್ ಆಗಿರ್ತಕ್ಕಂಥ ಈ ನಾಡಿನ ಹೆಮ್ಮೆಯ ಆಟಗಾರ ಲಕ್ಷ್ಮೀನಾರಾಯಣ ಆಗಮಿಸಿದ್ದಾರೆ.
ಕ್ರೀಡಾಕೂಟದ ಪರವಾಗಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಲ್ಬಾಗಿಲಿನಲ್ಲಿ Mulbagal striker volleyball open tournament ಏನು ಎರಡು ದಿವಸದಿಂದ ಅದ್ಧೂರಿಯಾಗಿ ನಡೀತಾ ಇದೆ. ಇದಕ್ಕೆ ಕಾರಣಕರ್ತರು ಈ ಸ್ಟ್ರೈಕರ್ಸ್ ಬಾಯ್ಸು. ಈಗಾಗಲೇ ಅವರು ಅದು ಭಾಳ ಅದ್ಭುತವಾಗಿ ಟೂರ್ನಮೆಂಟನ್ನು ನಡೆಸ್ಕೊಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಶಾಸಕರು ಈ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಇರುವುದರಿಂದ ಅವರಿಗಾಗಲೇ ಹೊರಟಿದ್ದಾರೆ. ಆದ ಕಾ ಆದ ಕಾರಣದಿಂದ ಅವರು ಬರ್ಲಿಕ್ಕಾಗಲಿಲ್ಲ. ನಮ್ಗೆ ಹೇಳಿದ್ರು ನೀವು ಹೋಗಿ ಅಟೆಂಡ್ ಮಾಡಿ ಅಂತ ಹೇಳ್ಬಿಟ್ಟು. ಈ ದಿನ ಸಂಜೆ ನನ್ನ ಜೊತೆ ನಮ್ಮ ಪ್ರೀತಿಯ ಸತೀಶ್ ಅನ್ನವರು, ಮತ್ತು ನಮ್ಮ ವರ್ಧನ್ ಅವರು, ಸೀನನ್ನವರು, ನಮ್ಮ ಶಿವನ್ನವರು, ವಾಲಿಬಾಲ್ ಶಿವನ್ನವರು ಕೂಡ ಇದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮುಖ್ಯವಾಗಿ ಯುವಕರಲ್ಲಿ ಮನವಿ ಮಾಡೋದೇನಂತಂದ್ರೆ, ಯಾವುದೋ ಒಂದು ಯಾವ ಕ್ರೀಡೆಯಲ್ಲಿ ನೀವು ತೊಡಗಿಸ್ಕೊಂಡಿರ್ತೀರೋ ಆ ಕ್ರೀಡೆಗೆ ನೀವು ಅಭಿಮಾನದಿಂದ ನಿಮ್ಮ ಮನಸ್ಫೂರ್ತಿಯಾಗಿ ಶ್ರದ್ಧೆಯಿಂದ ಆ ಕ್ರೀಡೆಯನ್ನು ನೀವು ಆಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೆ ಅಭಿವೃದ್ಧಿ ಕಾಣಿಸ್ಬೋದು. ಯಾವುದೋ ಒಂದು ಇವಾಗ ಒಂದೇ ಬಿಸ್ನೆಸ್ಸಲ್ಲೇ ಮಾಡ್ಬೋದು, ಇಲ್ಲ ಒಂದು ಈ ವ್ಯಾಪಾರದಲ್ಲೇ ತೊಡಗಿಸ್ಕೋಬೇಕು ಅಂತ ಏನಿಲ್ಲ. ಯಾವುದು ನಿಮ್ಮ ಮೊದಲನೇ ಆದ್ಯತೆ ವಿದ್ಯಾಭ್ಯಾಸ ಇದ್ರೆ, ಎರಡನೇ ಆದ್ಯತೆ ನೀವು ಸ್ಪೋರ್ಟ್ಸ್ನಲ್ಲೂ ಕೂಡ ನೀವು ಯಾವ್ದಾವ್ ಕ್ರೀಡೆಯಲ್ಲಿ ತೊಡಗಿಸ್ಕೊಂಡಿರ್ತೀರೋ ಆ ಕ್ರೀಡೆಯನ್ನ ನಂಬಿ ನೀವು ಉತ್ಸಾಹದಿಂದ ಆಡಿ ನಿಮ್ಮ ಭವಿಷ್ಯತ್ತನ್ನ ಕಟ್ಕೊಳ್ಳಿ. ಯಾಕೆಂತಂದ್ರೆ ಇತ್ತೀಚೆಗೆ ಕೆಲವು ಹುಡುಗರು ಕೆಲ ಉಚ್ಚ ಕೆಟ್ಟ ಚಟಕಗಳಿಂದ ಕೆಟ್ಟ ಚಟನೆಗಳಿಂದ ಈ ದೇಶ ಬಹಳ ಹಿಂದುಳಿತಾ ಇದೆ. ಯಾಕೆಂತಂದ್ರೆ ಹನ್ನೊಂದು ವರ್ಷದ ಬಾಲಕಿಯನ್ನ ಇದು ಮಾಡೋದು, ಒಂದು ಯಾವ್ದ್ಯಾವ್ದೋ ಕೇಸುಗಳನ್ನ ಬರೋದು. ಅದಕ್ಕೋಸ್ಕರ ಹುಡುಗರು ಸ್ವಲ್ಪ ನಿಮ್ಗೆ ಸಮಯ, ನಿಮ್ಮ ಮನಸ್ಸು ಬೇಜಾರಾದಾಗ ನಿಮ್ಮ ನೆಚ್ಚಿನ ಕ್ರೀಡೆಯನ್ನ ಒಂದು ಅರ್ಧ ಗಂಟೆ ಒನ್ ಅವರ್ ನೀವು ಹೋಗಿ ಪ್ರಾಕ್ಟೀಸ್ ಮಾಡಿ ಆಡುವುದ್ರ ಮುಖಾಂತರ ನಿಮ್ಮ ಮನಸ್ಸು ಖಿನ್ನತೆ ಒಳಗಾಗ್ತಿರಲ್ಲ, ಅದನ್ನೆಲ್ಲ ಕೂಡ ಮರೆತು ನೀವು ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಒಳ್ಳೆಯ ಅಭ್ಯಾಸಗಳನ್ನು ತೊಡೆದು ಈ ಭಾರತ, ಈ ರಾಜ್ಯವನ್ನು ಕಟ್ಟುವ ಯುವಕರು ನೀವು ಆಗ್ಬೇಕು ಅಂತ ಹೇಳಿ ಈ ಶುಭ ಸಂಜೆ ನನಗೆ ಅವಕಾಶ ಕೊಟ್ಟಂತಹ ಈ ಮಂಜು ಮತ್ತೆ ಪ್ರಕಾಶ್ ಟೀಮ್ಗೆ ಎಲ್ಲರಿಗೂ ಕೂಡ ವಂದಿಸುತ್ತಾ, ಮತ್ತೆ ಗೆದ್ದಿರುವ ಟೀಮ್ಗೆ ಶುಭಾಶಯವನ್ನು ಹೇಳ್ತಾ ಇದ್ದೀನಿ. ಸೋತಿರೋರು ಕೂಡ ಮುಂದಿನ ನಿಮ್ಮ ಗೆಲುವಿಗೆ ನಿಮ್ಮ ಪ್ರಯತ್ನ ಪಟ್ಟಿ ನಿಮ್ಮ ಉತ್ಸಾಹವನ್ನು ಮುನ್ ಮುಂದುವರಿಸಿ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.